Siddaramaiah ನವರ ರಾಜಕೀಯ ಭವಿಷ್ಯಕ್ಕೆ ಕಪ್ಪು ಚುಕ್ಕೆ ಅಂತ ಅನಿಸ್ಕೊಂಡಿದ್ದಂತ ಈ ಮೂಡಾ ಹಗರಣಕ್ಕೆ ದೊಡ್ಡದಾದಂತ ಟ್ವಿಸ್ಟ್ ಸಿಕ್ಕಿದೆ. ನ್ಯಾಯಾಲಯ ಸಿದ್ದರಾಮಯ್ಯ ಅವರಿಗೆ ಶುದ್ಧ ಹಸ್ತರಾಮಯ್ಯ ಅನ್ನುವಂತ ಮುದ್ರೆಯನ್ನ ಒತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಡ್ ವರದಿ ಇದೆ, ನೋಡ್ಕೊಂಡ್ ಬನ್ನಿ.
ಇನ್ಮುಂದೆ ಮುಖ್ಯಮಂತ್ರಿ ಶುದ್ಧ ಹಸ್ತರಾಮಯ್ಯ. b report ಅಂಗೀಕಾರ ಮಾಡಿದ ಕೋರ್ಟ್. ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸುಂಟರಗಾಳಿ ಎಬ್ಬಿಸಿದ ಮೂಡಾ ನಿವೇಶನ ಹಂಚಿಕೆ ಹಗರಣದಲ್ಲಿ ಈಗ ಮಹತ್ವದ ತಿರುವು ಸಿಕ್ಕಿದೆ. ಸಿಎಂ ಸಿದ್ದರಾಮಯ್ಯಗೆ ಈ ಕೇಸ್ನಲ್ಲಿ ಈಗ ದೊಡ್ಡ ರಿಲೀಫ್ ಸಿಕ್ಕಿದೆ. ತನಿಖಾ ಸಂಸ್ಥೆ ಸಲ್ಲಿಸಿದ್ದ b report ಅನ್ನ ಕೋರ್ಟ್ ಅಂಗೀಕಾರ ಮಾಡಿದೆ. ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ವಿರುದ್ಧ lokayukta ನೀಡಿದ್ದ b report ಅನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅಂಗೀಕರಿಸಿದೆ. ಇದರೊಂದಿಗೆ ಸಿದ್ದರಾಮಯ್ಯ ಕಳಂಕ ಮುಕ್ತರಾಗಿದ್ದು ಕಾನೂನು ಹೋರಾಟಕ್ಕೆ ದೊಡ್ಡ ಜಯ ಸಿಕ್ಕಂತಾಗಿದೆ. ಮೂಡಾ ಹಗರಣದ ಆರೋಪಿಗಳಾಗಿದ್ದ Siddaramaiah A1, Parvathi A2, Mallikarjuna Swamy A3, Devaraj A4 ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದ್ದು, ಉಳಿದ ಆರೋಪಿಗಳ ವಿರುದ್ಧ ತನಿಖೆ ಮುಂದುವರಿಸುವಂತೆ ಕೋರ್ಟ್ ಆದೇಶಿಸಿದೆ. ಮುಂದೇನು MUDA case ಇಲ್ಲಿಗೆ ಕ್ಲೋಸ್. ಮೂಡಾ ಕೇಸ್ನಲ್ಲಿ b report ಅಂಗೀಕಾರ ಆಗಿರೋದ್ರಿಂದ ಸದ್ಯಕ್ಕೆ ಸಿಎಂ ಸೇಫ್. ಆದ್ರೆ ದೂರುದಾರರು ಇದನ್ನ ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸ್ತಾರ ಅಥವಾ ವಿರೋಧ ಪಕ್ಷಗಳು ಬೇರೆ ಅಸ್ತ್ರ ಹುಡುಕ್ತಾರ ಅನ್ನೋದನ್ನ ಕಾದು ನೋಡಬೇಕು. ಏನೇ ಆದ್ರೂ ಇವತ್ತಿನ ಮಟ್ಟಿಗೆ ಮೂಡಾ ಸುಳಿಯಿಂದ ಸಿದ್ದರಾಮಯ್ಯ ಎಸ್ಕೇಪ್ ಆಗಿರೋದಂತೂ ಸತ್ಯ. Bureau report, Republic Kannada.
Siddaramaiah ನವರ ರಾಜಕೀಯ ಭವಿಷ್ಯಕ್ಕೆ ಕಪ್ಪು ಚುಕ್ಕೆ ಅಂತ ಅನಿಸ್ಕೊಂಡಿದ್ದಂತ ಈ ಮೂಡಾ ಹಗರಣಕ್ಕೆ ದೊಡ್ಡದಾದಂತ ಟ್ವಿಸ್ಟ್ ಸಿಕ್ಕಿದೆ. ನ್ಯಾಯಾಲಯ ಸಿದ್ದರಾಮಯ್ಯ ಅವರಿಗೆ ಶುದ್ಧ ಹಸ್ತರಾಮಯ್ಯ ಅನ್ನುವಂತ ಮುದ್ರೆಯನ್ನ ಒತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಡ್ ವರದಿ ಇದೆ, ನೋಡ್ಕೊಂಡ್ ಬನ್ನಿ.
ಇನ್ಮುಂದೆ ಮುಖ್ಯಮಂತ್ರಿ ಶುದ್ಧ ಹಸ್ತರಾಮಯ್ಯ. b report ಅಂಗೀಕಾರ ಮಾಡಿದ ಕೋರ್ಟ್. ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸುಂಟರಗಾಳಿ ಎಬ್ಬಿಸಿದ ಮೂಡಾ ನಿವೇಶನ ಹಂಚಿಕೆ ಹಗರಣದಲ್ಲಿ ಈಗ ಮಹತ್ವದ ತಿರುವು ಸಿಕ್ಕಿದೆ. ಸಿಎಂ ಸಿದ್ದರಾಮಯ್ಯಗೆ ಈ ಕೇಸ್ನಲ್ಲಿ ಈಗ ದೊಡ್ಡ ರಿಲೀಫ್ ಸಿಕ್ಕಿದೆ. ತನಿಖಾ ಸಂಸ್ಥೆ ಸಲ್ಲಿಸಿದ್ದ b report ಅನ್ನ ಕೋರ್ಟ್ ಅಂಗೀಕಾರ ಮಾಡಿದೆ.
MUDA ಹಗರಣದಲ್ಲಿ ಸಿದ್ದರಾಮಯ್ಯ ವಿರುದ್ಧ lokayukta ನೀಡಿದ್ದ b report ಅನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅಂಗೀಕರಿಸಿದೆ. ಇದರೊಂದಿಗೆ ಸಿದ್ದರಾಮಯ್ಯ ಕಳಂಕ ಮುಕ್ತರಾಗಿದ್ದು ಕಾನೂನು ಹೋರಾಟಕ್ಕೆ ದೊಡ್ಡ ಜಯ ಸಿಕ್ಕಂತಾಗಿದೆ. ಮುಡಾ ಹಗರಣದ ಆರೋಪಿಗಳಾಗಿದ್ದ Siddaramaiah A1, Parvathi A2, Mallikarjuna Swamy A3, Devaraj A4 ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದ್ದು, ಉಳಿದ ಆರೋಪಿಗಳ ವಿರುದ್ಧ ತನಿಖೆ ಮುಂದುವರಿಸುವಂತೆ ಕೋರ್ಟ್ ಆದೇಶಿಸಿದೆ. ಮುಂದೇನು MUDA case ಇಲ್ಲಿಗೆ ಕ್ಲೋಸ್. MUDA ಕೇಸ್ನಲ್ಲಿ b report ಅಂಗೀಕಾರ ಆಗಿರೋದ್ರಿಂದ ಸದ್ಯಕ್ಕೆ ಸಿಎಂ ಸೇಫ್. ಆದ್ರೆ ದೂರುದಾರರು ಇದನ್ನ ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸ್ತಾರ ಅಥವಾ ವಿರೋಧ ಪಕ್ಷಗಳು ಬೇರೆ ಅಸ್ತ್ರ ಹುಡುಕ್ತಾರ ಅನ್ನೋದನ್ನ ಕಾದು ನೋಡಬೇಕು. ಏನೇ ಆದ್ರೂ ಇವತ್ತಿನ ಮಟ್ಟಿಗೆ ಮೂಡಾ ಸುಳಿಯಿಂದ ಸಿದ್ದರಾಮಯ್ಯ ಎಸ್ಕೇಪ್ ಆಗಿರೋದಂತೂ ಸತ್ಯ. Bureau report, Republic Kannada.
ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯಕ್ಕೆ ಕಪ್ಪು ಚುಕ್ಕೆ ಅಂತ ಅನ್ನಿಸ್ಕೊಂಡಿದ್ದಂತ ಈ ಮೂಡಾ ಹಗರಣಕ್ಕೆ ದೊಡ್ಡದಾದಂತಹ ಟ್ವಿಸ್ಟ್ ಸಿಕ್ಕಿದೆ. ನ್ಯಾಯಾಲಯ ಸಿದ್ದರಾಮಯ್ಯ ಅವರಿಗೆ ಶುದ್ಧ ಹಸ್ತರಾಮಯ್ಯ ಅನ್ನುವಂತ ಮುದ್ರೆಯನ್ನ ಒತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಡ್ ವರದಿ ಇದೆ, ನೋಡ್ಕೊಂಡ್ ಬನ್ನಿ.
ಇನ್ನು ಮುಂದೆ ಮುಖ್ಯಮಂತ್ರಿ ಶುದ್ಧ ಹಸ್ತರಾಮಯ್ಯ. b report ಅಂಗೀಕಾರ ಮಾಡಿದ ಕೋರ್ಟ್. ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸುಂಟರಗಾಳಿ ಎಬ್ಬಿಸಿದ ಮೂಡಾ ನಿವೇಶನ ಹಂಚಿಕೆ ಹಗರಣದಲ್ಲಿ ಈಗ ಮಹತ್ವದ ತಿರುವು ಸಿಕ್ಕಿದೆ. ಸಿಎಂ ಸಿದ್ದರಾಮಯ್ಯಗೆ ಈ ಕೇಸ್ನಲ್ಲಿ ಈಗ ದೊಡ್ಡ ರಿಲೀಫ್ ಸಿಕ್ಕಿದೆ. ತನಿಖಾ ಸಂಸ್ಥೆ ಸಲ್ಲಿಸಿದ್ದ b report ಅನ್ನ ಕೋರ್ಟ್ ಅಂಗೀಕಾರ ಮಾಡಿದೆ. ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯ ವಿರುದ್ಧ lokayukta ನೀಡಿದ್ದ b report ಅನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅಂಗೀಕರಿಸಿದೆ. ಇದರೊಂದಿಗೆ ಸಿದ್ದರಾಮಯ್ಯ ಕಳಂಕ ಮುಕ್ತರಾಗಿದ್ದು ಕಾನೂನು ಹೋರಾಟಕ್ಕೆ ದೊಡ್ಡ ಜಯ ಸಿಕ್ಕಂತಾಗಿದೆ. ಮುಡಾ ಹಗರಣದ ಆರೋಪಿಗಳಾಗಿದ್ದ Siddaramaiah A1, Parvathi A2, Mallikarjuna Swamy A3, Devaraj A4 ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದ್ದು, ಉಳಿದ ಆರೋಪಿಗಳ ವಿರುದ್ಧ ತನಿಖೆ ಮುಂದುವರಿಸುವಂತೆ ಕೋರ್ಟ್ ಆದೇಶಿಸಿದೆ. ಮುಂದೇನು MUDA case ಇಲ್ಲಿಗೆ ಕ್ಲೋಸ್. MUDA ಕೇಸ್ನಲ್ಲಿ b report ಅಂಗೀಕಾರ ಆಗಿರೋದ್ರಿಂದ ಸದ್ಯಕ್ಕೆ ಸಿಎಂ ಸೇಫ್. ಆದ್ರೆ ದೂರುದಾರರು ಇದನ್ನ ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸ್ತಾರ ಅಥವಾ ವಿರೋಧ ಪಕ್ಷಗಳು ಬೇರೆ ಅಸ್ತ್ರ ಹುಡುಕ್ತಾರ ಅನ್ನೋದನ್ನ ಕಾದು ನೋಡಬೇಕು. ಏನೇ ಆದ್ರೂ ಇವತ್ತಿನ ಮಟ್ಟಿಗೆ ಮೂಡಾ ಸುಳಿಯಿಂದ ಸಿದ್ದರಾಮಯ್ಯ ಎಸ್ಕೇಪ್ ಆಗಿರೋದಂತೂ ಸತ್ಯ. Bureau report, Republic Kannada.
ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯಕ್ಕೆ ಕಪ್ಪು ಚುಕ್ಕೆ ಅಂತ ಅನಿಸ್ಕೊಂಡಿದ್ದಂತ ಈ ಮೂಡಾ ಹಗರಣಕ್ಕೆ ದೊಡ್ಡದಾದಂತ ಟ್ವಿಸ್ಟ್ ಸಿಕ್ಕಿದೆ. ನ್ಯಾಯಾಲಯ ಸಿದ್ದರಾಮಯ್ಯ ಅವರಿಗೆ ಶುದ್ಧ ಹಸ್ತರಾಮಯ್ಯ ಅನ್ನುವಂತ ಮುದ್ರೆಯನ್ನ ಒತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಡ್ ವರದಿ ಇದೆ, ನೋಡ್ಕೊಂಡ್ ಬನ್ನಿ.
ಇನ್ಮುಂದೆ ಮುಖ್ಯಮಂತ್ರಿ ಶುದ್ಧ ಹಸ್ತರಾಮಯ್ಯ. b report ಅಂಗೀಕಾರ ಮಾಡಿದ ಕೋರ್ಟ್. ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸುಂಟರಗಾಳಿ ಎಬ್ಬಿಸಿದ ಮೂಡಾ ನಿವೇಶನ ಹಂಚಿಕೆ ಹಗರಣದಲ್ಲಿ ಈಗ ಮಹತ್ವದ ತಿರುವು ಸಿಕ್ಕಿದೆ. ಸಿಎಂ ಸಿದ್ದರಾಮಯ್ಯಗೆ ಈ ಕೇಸ್ನಲ್ಲಿ ಈಗ ದೊಡ್ಡ ರಿಲೀಫ್ ಸಿಕ್ಕಿದೆ. ತನಿಖಾ ಸಂಸ್ಥೆ ಸಲ್ಲಿಸಿದ್ದ b report ಅನ್ನ ಕೋರ್ಟ್ ಅಂಗೀಕಾರ ಮಾಡಿದೆ. ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ವಿರುದ್ಧ lokayukta ನೀಡಿದ್ದ b report ಅನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅಂಗೀಕರಿಸಿದೆ. ಇದರೊಂದಿಗೆ ಸಿದ್ದರಾಮಯ್ಯ ಕಳಂಕ ಮುಕ್ತರಾಗಿದ್ದು ಕಾನೂನು ಹೋರಾಟಕ್ಕೆ ದೊಡ್ಡ ಜಯ ಸಿಕ್ಕಂತಾಗಿದೆ. ಮೂಡಾ ಹಗರಣದ ಆರೋಪಿಗಳಾಗಿದ್ದ Siddaramaiah A1, Parvathi A2, Mallikarjuna Swamy A3, Devaraj A4 ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದ್ದು, ಉಳಿದ ಆರೋಪಿಗಳ ವಿರುದ್ಧ ತನಿಖೆ ಮುಂದುವರಿಸುವಂತೆ ಕೋರ್ಟ್ ಆದೇಶಿಸಿದೆ. ಮುಂದೇನು MUDA case ಇಲ್ಲಿಗೆ ಕ್ಲೋಸ್. ಮೂಡಾ ಕೇಸ್ನಲ್ಲಿ b report ಅಂಗೀಕಾರ ಆಗಿರೋದ್ರಿಂದ ಸದ್ಯಕ್ಕೆ ಸಿಎಂ ಸೇಫ್. ಆದ್ರೆ ದೂರುದಾರರು ಇದನ್ನ ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸ್ತಾರ ಅಥವಾ ವಿರೋಧ ಪಕ್ಷಗಳು ಬೇರೆ ಅಸ್ತ್ರ ಹುಡುಕ್ತಾರ ಅನ್ನೋದನ್ನ ಕಾದು ನೋಡಬೇಕು. ಏನೇ ಆದ್ರೂ ಇವತ್ತಿನ ಮಟ್ಟಿಗೆ ಮೂಡಾ ಸುಳಿಯಿಂದ ಸಿದ್ದರಾಮಯ್ಯ ಎಸ್ಕೇಪ್ ಆಗಿರೋದಂತೂ ಸತ್ಯ. Bureau report, Republic Kannada.